ನಮಸ್ಕಾರ, Curious Minds Kannada YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ science ಫೆಸಿಲಿಟೇಟರ್ ಪೂಜಾ. ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ವಿಜ್ಞಾನ ವಿಷಯದ ನಮ್ಮ ಸುತ್ತಲ ಗಾಳಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಗಾಳಿಯ ಘಟಕಗಳಾವುವು? ಉತ್ತರ, ಗಾಳಿಯ ಪ್ರಮುಖ ಘಟಕಗಳು ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೀರಾವಿ, ಕೆಲವು ಅನಿಲಗಳು ಹಾಗೂ ಧೂಳಿನ ಕಣಗಳು. ಎರಡನೇ ಪ್ರಶ್ನೆ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಯಾವುದು? ಉತ್ತರ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಆಕ್ಸಿಜನ್. ಮೂರನೇ ಪ್ರಶ್ನೆ, ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ? ಉತ್ತರ, ಎರಡು ಖಾಲಿ ಪಾತ್ರೆಗಳ ಮಧ್ಯದಲ್ಲಿ ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಗಳನ್ನು ಅಂಟಿಸಿ. ಮೇಣದ ಬತ್ತಿಗಳನ್ನು ಹಚ್ಚಿ ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಬೇಕು. ಸ್ವಲ್ಪ ಸಮಯದ ನಂತರ ಲೋಟದಿಂದ ಮುಚ್ಚಿದ ಮೇಣದ ಬತ್ತಿಯು ಆರಿಹೋಗುತ್ತದೆ. ಗಾಜಿನ ಲೋಟದ ಒಳಗೆ ಗಾಳಿಯಲ್ಲಿರುವ ಆಕ್ಸಿಜನ್ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿಹೋಗುವುದು. ಇನ್ನೊಂದು ಮೇಣದ ಬತ್ತಿಯು ಗಾಳಿಯಲ್ಲಿರುವ ಆಕ್ಸಿಜನ್ನ ನಿರಂತರ ಪೂರೈಕೆಯನ್ನು ಪಡೆದು ಉರಿಯುತ್ತಲೇ ಇತ್ತು. ಹೀಗೆ ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ. ನಾಲ್ಕನೇ ಪ್ರಶ್ನೆ, ನೀರಿನಲ್ಲಿ ಗಾಳಿಯು ಕರಗಿದೆ ಎಂದು ಹೇಗೆ ತೋರಿಸುವಿರಿ? ಉತ್ತರ, ಒಂದು ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕುದಿಸಬೇಕು. ನೀರು ಕುದಿಯಲಾರಂಭಿಸುವ ಮುನ್ನ ಪಾತ್ರೆಯ ಒಳಮೇಲ್ಮೈಯನ್ನು ಗಮನಿಸಿದಾಗ ಅತಿ ಸಣ್ಣ ಗುಳ್ಳೆಗಳನ್ನು ಕಾಣುತ್ತೇವೆ. ನೀರಿನಲ್ಲಿ ಕರಗಿರುವ ಗಾಳಿಯ ಪ್ರಭಾವದಿಂದ ಗುಳ್ಳೆಗಳು ಕಾಣುತ್ತವೆ. ಗಾಳಿಯು ನೀರಿನಲ್ಲಿ ಕರಗಿದೆ ಎಂಬುದನ್ನು ಇದು ಸಾಬೀತುಪಡಿಸುತ್ತದೆ. ಐದನೇ ಪ್ರಶ್ನೆ, ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಏಕೆ ಸಣ್ಣದಾಗಿರುತ್ತದೆ? ಉತ್ತರ, ಹತ್ತಿ ಉಣ್ಣೆಯ ಉಂಡೆಯಲ್ಲಿ ಗಾಳಿಯು ಒಳಹೋಗಿ ಬರಲು ಅವಕಾಶವಿರುತ್ತದೆ. ಹತ್ತಿ ಉಣ್ಣೆಯ ಉಂಡೆಯನ್ನು ನೀರಿನಲ್ಲಿ ಅದ್ದಿದಾಗ ನೀರು ಗಾಳಿಯನ್ನು ಹೊರದಬ್ಬುತ್ತದೆ. ನೀರಿನಿಂದ ಹತ್ತಿಯು ಭಾರವಾಗಿ ಸಂಕುಚಿಸುತ್ತದೆ. ಆದ್ದರಿಂದ ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಸಣ್ಣದಾಗುತ್ತದೆ. ಆರನೇ ಪ್ರಶ್ನೆ, ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ ಡ್ಯಾಶ್. ಉತ್ತರ, ವಾತಾವರಣ. ಏಳನೇ ಪ್ರಶ್ನೆ, ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಡ್ಯಾಶ್. ಉತ್ತರ, ಕಾರ್ಬನ್ ಡೈಆಕ್ಸೈಡ್.
ಎಂಟನೇ ಪ್ರಶ್ನೆ, ಗಾಳಿ ಇರುವುದರಿಂದ ಸಾಧ್ಯವಾಗುವ ಐದು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಗಾಳಿ ಇರುವುದರಿಂದ ಸಾಧ್ಯವಾಗುವ ಐದು ಚಟುವಟಿಕೆಗಳು: ಒಂದು, ಜೀವಿಗಳು ಉಸಿರಾಡಲು ಗಾಳಿಯು ಅತ್ಯವಶ್ಯಕ. ಎರಡು, ಪಕ್ಷಿಗಳು, ಕೀಟಗಳು ಮತ್ತು ಬಾವಲಿಗಳು ಗಾಳಿಯ ಸಹಾಯದಿಂದ ಹಾರಾಡುತ್ತವೆ. ಮೂರನೇ ಪ್ರಶ್ನೆ ಸಾರಿ ಮೂರನೇ ಪಾಯಿಂಟ್, ಬೆಂಕಿ ಹತ್ತಿ ಉರಿಯಲು ಗಾಳಿ ಅವಶ್ಯಕ. ನಾಲ್ಕು, ಪವನಯಂತ್ರವನ್ನು ಗಾಳಿಯು ತಿರುಗುವಂತೆ ಮಾಡುತ್ತದೆ. ಐದು, ಸಸ್ಯಗಳಲ್ಲಿನ ಬೀಜಗಳು ಮತ್ತು ಪರಾಗಗಳು ಹರಡಲು ಗಾಳಿ ಸಹಾಯ ಮಾಡುತ್ತದೆ. ಒಂಬತ್ತನೇ ಪ್ರಶ್ನೆ, ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಪರಸ್ಪರ ಸಹಕರಿಸುತ್ತವೆ? ಉತ್ತರ, ಸಸ್ಯಗಳು ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ಆಕ್ಸಿಜನ್ ಅನ್ನು ನೀಡುತ್ತವೆ. ಪ್ರಾಣಿಗಳು ಉಸಿರಾಡುವಾಗ ಆಕ್ಸಿಜನ್ ಅನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ನೀಡುತ್ತವೆ. ಹೀಗೆ ಅನಿಲಗಳ ವಿನಿಮಯದಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳು ಪರಸ್ಪರ ಸಹಾಯ ಮಾಡುತ್ತವೆ. ಸೊ ಇದಿಷ್ಟು ಕೂಡ ನಿಮ್ಮ ಪಠ್ಯಪುಸ್ತಕದಲ್ಲಿ ನೀಡಿದಂತಹ ಪ್ರಶ್ನೆಗಳಿಗೆ ಉತ್ತರಗಳಾಗಿದ್ವು. ನಿಮ್ಮೆಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.